ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಪೊಲೀಸರು ಯತ್ನಾಳ್ ಮತ್ತು ಸಿಟಿ ರವಿಯವರನ್ನ ಈ ಕೂಡಲೇ ಬಂಧಿಸಬೇಕು, lrshivaramegowda ಆಗ್ರಹ. ಹೌದು, ಅಮಾಯಕ ಮುಗ್ಧ ಜನರನ್ನ ಉದ್ರೇಕ ಭಾಷಣದ ಮೂಲಕ ಪ್ರಚೋದನೆ ನೀಡುತ್ತಿರುವ ಬಸವರಾಜ್ ಪಾಟೀಲ್ ಯತ್ನಾಳ್ ಮತ್ತು ಸಿಟಿ ರವಿಯವರನ್ನ ಪೊಲೀಸರು ಬಂಧಿಸಬೇಕು. nagamangala ಪಟ್ಟಣದ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ bjp ಮತ್ತು jds ನಾಯಕರುಗಳ ವಿರುದ್ಧ ಹೇಳಿಕೆ ನೀಡಿರುವ ನೂತನವಾಗಿ ನೇಮಕವಾಗಿರುವ ಕೆಪಿಸಿಸಿ ಮಾಧ್ಯಮ ವಕ್ತಾರರಾದ lrshivaramegowda.
ಅದಕ್ಕೆ ಇವ್ರ ಮೇಲೆಲ್ಲ ಸರ್ಕಾರ ಕೇಸ್ ಹಾಕ್ಬೇಕು, ಹಾಗೆ ಹಾಕಿದೆ, ಬಂಧಿಸ್ಬೇಕು. ಬಸವರಾಜ್ ಪಾಟೀಲ್ ಯತ್ನಾಳ್ರವರು, ಸಿ.ಟಿ. ರವಿನೂ ಬಂಧಿಸಬೇಕು. ಹಾಗೆಯೇ ಯತ್ನಾಳ್ರು, ನಮ್ಮ ಪ್ರತಾಪ್ ಸಿಂಹ ಅವರು ಕೆಲಸ ಇಲ್ಲ, ಇವ್ರು ಯಾರಿಗೂ ಕೆಲಸ ಇಲ್ಲ, ಏನಾರು ಮಾಡಿ ದೊಡ್ಡದು ಮಾಡಬೇಕು, ನಾವು ಬೇಳೆ ಬೇಯಿಸ್ಕೋಬೇಕು ಅಂತೇಳಿ ನಮ್ಮ ಜನನ ಉದ್ರೇಕ ಮಾಡೋದು ಬೇಡ. ಇದ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ಪೊಲೀಸ್ ಇಲಾಖೆ ತುರ್ತು ಕ್ರಮ ವಹಿಸಿ ಈಗೇನು ಕ್ರಮ ತಗೊಂಡಿದ್ದೀರಿ ಅದನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯ ಮಾಡ್ತೀನಿ.
ಇಲ್ಲಿಯವರೆಗೆ jds ಮತ್ತು ಕಾಂಗ್ರೆಸ್ಗೆ ಮಾತ್ರ ಸೀಮಿತವಾಗಿದ್ದ mandya ಜಿಲ್ಲೆಯಲ್ಲಿ ಜೆಡಿಎಸ್ನವರನ್ನ ಜೊತೆಗೆ ಹಾಕೊಂಡಿದ್ದೀವಿ ಅಂತ ಈಗ ಮದ್ದೂರಿನಲ್ಲಿ bjp ಯವರು ಬಂದವ್ರೆ. ಎಲ್ಲಿಯ ಯತ್ನಾಳ್, ಎಲ್ಲಿಯ ಮದ್ದೂರು?
ಇಲ್ಲಿ JDS Congress ಇದ್ದಿದ್ದು, JDSನವ್ರನ್ನು ಜಡ್ಜ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿಯವರು ಮದ್ದೂರಿನಲ್ಲಿ ಎಲ್ಲ ಮುಖಂಡರುಗಳು, ನಮಗೆ ಆಶ್ಚರ್ಯ ಆಗೋಯ್ತು. ಬಸವರಾಜ ಪಾಟೀಲ್ ಯತ್ನಾಳ್ ಅವ್ರಿಗೂ ಮದ್ದೂರಿಗೂ ಸಂಬಂಧ ಏನಿದೆ? ಸಿ.ಟಿ. ರವಿಯವರು ಇದು ಸಣ್ಣ ಘಟನೆ ಇದು. ನಮ್ಮ ಪ್ರತಾಪ್ ಸಿಂಹ ಅವರು, ಇವರೆಲ್ಲರೂ ಸಹಿತ ಪದೇ ಪದೇ ಬಂದು ಅವರ ಭಾಷಣಗಳು ಕೇಳಬೇಕು. ಅದಕ್ಕೋಸ್ಕರಲೇ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಸಿ.ಟಿ. ರವಿಯವರು ಮಾಡಿರ್ತಕ್ಕಂಥ ಭಾಷಣ ಮತ್ತು ನಮ್ಮ ಬಸವರಾಜ್ ಪಾಟೀಲ್ ಯತ್ನಾಳ್ರವ್ರು ಮಾಡಿರ್ತಕ್ಕಂಥ ಭಾಷಣ ಉದ್ರೇಕವಾಗಿರ್ತಕ್ಕಂಥ, ಜನನ ಎತ್ಕಟ್ತಕ್ಕಂಥ ಒಂದು ಭಾಷಣ ಏನು ಮಾಡಿದ್ದಾರೆ, ಅದ್ರ ಮೇಲೆ ಸುಮೋಟೋ ಕೇಸ್ ತಗೊಂಡು ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ.
ಜಾತ್ಯತೀತ ಅಂತ ಹೆಸರಿಟ್ಟುಕೊಂಡಿರುವ jds ಇಂದು mandya ಜಿಲ್ಲೆಯಲ್ಲಿ ನಾಪತ್ತೆಯಾಗಿದ್ದಾರೆ. ಯತ್ನಾಳ್ ಕಾಣ್ತಾರೆ, ಸಿಟಿ ರವಿ ಕಾಣ್ತಾರೆ, ಹಾಗೆ ನಮ್ಮ ಪ್ರತಾಪ್ ಸಿಂಹ ಕಾಣ್ತಾರೆ. ಆದ್ರೆ ಮುಖ್ಯವಾಗಿ ಇರಬೇಕಾಗಿದ್ದ ಕುಮಾರಸ್ವಾಮಿ ಇಲ್ಲ, jds ಕೂಡ ಇಲ್ಲ.
ಜಾತ್ಯತೀತ ಅಂತ ಹೆಸರು ಹೇಳ್ಕೊಂಡಿರ್ತಕ್ಕಂಥ JDSನವರು ಇವತ್ತು mandya ಜಿಲ್ಲೆಯಲ್ಲಿ ನಾಪತ್ತೆ ಆಗೋಗಿದ್ದಾರೆ. BJPಯವರು ಬಂದ ಬರೀ ಯತ್ನಾಳ್ ಕಾಣ್ತಾರೆ, ನಮ್ಮ ಪ್ರತಾಪ್ ಸಿಂಹ ಕಾಣ್ತಾರೆ, ಹಾಗೇನೆ CT Ravi ಕಾಣ್ತಾರೆ. ನಮ್ಮ ಜಿಲ್ಲೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇಲ್ಲ, ಇನ್ನು JDSನವ್ರು ಯಾರು ಪತ್ತೆ ಇಲ್ಲ. ಈ ಥರ ಪರಿಸ್ಥಿತಿ.
ಭಾರತೀಯ ಜನತಾ ಪಕ್ಷದವರು ಹಿಂಬಾಗಿಲಿನಿಂದ ಬರೋದ್ರಲ್ಲಿ ಬಹಳ ಶೂರರು. ಬೇರೆ ಪಕ್ಷದ ಎಂಎಲ್ಎಗಳನ್ನ ರಾಜೀನಾಮೆ ಕೊಡಿಸಿ ಪುನಃ ಚುನಾವಣೆಯಲ್ಲಿ ಅವರನ್ನೇ ಗೆಲ್ಲಿಸಿಕೊಂಡಿದ್ದಕ್ಕಿಂತ ಬೇರೆ ಉದಾಹರಣೆ ಬೇಡ. ಇಡೀ ದೇಶದಲ್ಲಿ ಅವರು ಗೆಲ್ಲೋಕೆ ಎಷ್ಟು ಮಾಡ್ಕೋಬೇಕು ಅಷ್ಟು ಮಾಡ್ಕೊಳ್ತಿದ್ದಾರೆ.
ಹಿಂಭಾಗಲಿನಿಂದ ಬರ್ತಕ್ಕಂಥದ್ದು ಬಹಳ ಸೂರು. ನಿಮಗೆ ಗೊತ್ತಿರ್ಬೋದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೆದ್ದಿರ್ತಕ್ಕಂಥ 16 ಜನ MLA, first 6 ಜನ MLAಗಳನ್ನ ಪಕ್ಷಕ್ಕೆ ರಾಜೀನಾಮೆ ಕೊಡಿಸಿ ಚುನಾವಣೆ ಮಾಡಿಸಿ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಂಥ ಇತಿಹಾಸ ಇನ್ನೆಲ್ಲೂ ಇಲ್ಲ. ಪ್ರಪ್ರಥಮವಾಗಿ ಪ್ರಾರಂಭವಾದ್ದು ಕರ್ನಾಟಕದಲ್ಲಿ. ಅದಕ್ಕಿಂತ ದೊಡ್ಡ ಮೋಸ ಬೇಕಾ? MLAಗಳನ್ನ ಗೆಲ್ಲಿಸಿರೋದು 5 ವರ್ಷ ಅವರು ಸರಿಯಾಗಿ ಆ ಜಿಲ್ಲೆ ಆ ತಾಲೂಕಿನ ಕೆಲಸ ಮಾಡಲಿ, ಅವರು ವಿಧಾನಸಭಾ ಸದಸ್ಯರಾಗಿ ಕೆಲಸ ಮಾಡಲಿ ಅಂತಕ್ಕಂಥ ಅದನ್ನು ಹೇಳಿ ಮಾಡಿದ್ದಾರೆ. ಇವತ್ತು ಗೆದ್ದಿರ್ತಕ್ಕಂಥವ್ರನ್ನ ರಾಜೀನಾಮೆ ಕೊಡಿಸಿ ತಿರ್ಗಾ ಖರ್ಚು ಮಾಡಿಸಿ ಕೋಟ್ಯಾಂತರ ರೂಪಾಯಿನ ವ್ಯವಹಾರ ಮಾಡಿದಂಥವ್ರು ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ನರೇಂದ್ರ ಮೋದಿಯವ್ರ ಟೀಮ್ ಇದೆಯಲ್ಲ, ಭಾಳ ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ.
ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲೇ ಈ ಅವ್ಯವಸ್ಥೆ ಆಗಿದೆ. ಇವಿಎಂ ದುರುಪಯೋಗವಾಗ್ತಿದೆ. ಬ್ಯಾಲೆಟ್ ಮಾದರಿ ಮತಪತ್ರದ ಮೂಲಕವೇ ಚುನಾವಣೆಗಳು ನಡೆಯಬೇಕು. ನಮ್ಮ ಪಕ್ಷದ ನಾಯಕರ ಅಭಿಪ್ರಾಯ ಸರಿಯಾಗಿದೆ ಎನ್ನುತ್ತಾರೆ ಮಾಜಿ ಸಂಸದ ಹಾಗೂ ಕೆಪಿಸಿಸಿ ವಕ್ತಾರ lrshivaramegowda.
ಇಡೀ ದೇಶದಲ್ಲಿ ಅವ್ರು ಗೆಲ್ಲೋದಕ್ಕೆ ಎಷ್ಟು ಮಾಡ್ಕೋಬೇಕೋ ಅಷ್ಟು ಮಾಡ್ಕೊಂಡು ಇವತ್ತು ಚುನಾವಣೆ ಗೆಲ್ತಾವೆ. ಈಗ ಉದಾಹರಣೆಗೆ ಬೆಂಗಳೂರಿನಲ್ಲಿ ನಮ್ಮ ನಾಯಕರು ಮಹದೇವಪುರ ಏರಿಯಾದ್ದು ಒಂದು ಮಾತ್ರ ಕೋಟ್ ಮಾಡಿದ್ದಾರೆ. ಯಾರ್ಯಾರು ಬೆಂಗಳೂರಿನಲ್ಲಿ ಇದ್ದಾರೆ ಪುಣ್ಯಾತ್ಮರು MLAಗಳು, ಅದರಲ್ಲೂ ಭಾರತೀಯ ಜನತಾ ಪಕ್ಷದವರು ಓಟನ್ನು 10-10 ಸಾವಿರ, 15,000, 20,000 ಓಟ್ಗಳನ್ನು ಅವು ಎಲ್ಲಿಂದಲೋ ಬೇರೆ ಬೇರೆ ಥರದ ಓಟ್ಗಳನ್ನು ಬಂದು ಆ ಕ್ಷೇತ್ರದಲ್ಲಿ ಮಾಡಿಕೊಂಡು ಆಮೇಲೆ ಅಲ್ಲಿರ್ತಕ್ಕಂಥವ್ರು ಬೇರೆ ಕ್ಷೇತ್ರದಲ್ಲಿ ಓಟ್ ಹಾಕೋದು, ಇಲ್ಲಿ ಓಟ್ ಹಾಕ್ತಕ್ಕಂಥ ವ್ಯವಸ್ಥೆನ ಮಾಡ್ಕೊಂಡು ಇವತ್ತು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಕರ್ನಾಟಕದಲ್ಲಿ ಒಂದೇ ಅಲ್ಲ, ಇಡೀ ಇಂಡಿಯಾದಲ್ಲಿ ಇವತ್ತು ಈ ವ್ಯವಸ್ಥೆ ಆಗ್ತಾ ಇದೆ. ಅದಕ್ಕೇನೆ ನಮಗೆ EVM ಬೇಡ, EVM ಅಲ್ಲ ರೀ, ನಾವೆಲ್ಲ ಹಿಂದೆಲ್ಲ ನೋಡ್ತಿದ್ವಿ. ಉದಾಹರಣೆಗೆ ಒಂದು ಎಕ್ಸಾಂಪಲ್ ತಗೊಳ್ಳಿ, ಏನಾದ್ರು ಪಾಕಿಸ್ತಾನದ ಮೇಲೆ ಗಲಾಟೆ ಮಾಡಬೇಕು ಅಂತ ಹೇಳಿದ್ರೆ ಗುಂಡೊಡೆಯೋದಕ್ಕೆ ಜನ ಓಡಿಸ್ಕೊಂಡು ಹೋಗ್ಬೋದಾಗಿತ್ತು. ಈಗ ಇಲ್ಲಿ ಕೂತ್ಕೊಂಡು ಬಟನ್ ನಮ್ಕಿದ್ರೆ 2000 ಕಿಲೋಮೀಟ್ರಲ್ಲಿ ಹೋಗಿ ಅವ್ರಿಗೆ ಹೊಡಿತೆ. ಅಂಥ ಸಿಸ್ಟಮ್ ಇರುವಾಗ ಓಟ್ ಎಷ್ಟು ಹಾಕ್ಸ್ಬೇಕು ಅನ್ನೋ ದೊಡ್ಡ ವಿಚಾರವಾ? 100% ಅವರು ಇದನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ EVMನ್ನು. ಭಾರತೀಯ ಜನತಾ ಪಕ್ಷದವರು, ಕೇಂದ್ರ ಸರ್ಕಾರ ದುರುಪಯೋಗ ಮಾಡ್ಕೊಂಡು ಇದುವರೆಗೂ ಆಳ್ವಿಕೆ ಮಾಡ್ತಾವ್ರೆ. ಅದಕ್ಕೆ ನಮ್ಮದೆಲ್ಲ ಕಾಂಗ್ರೆಸ್ನವ್ರದ್ದು ಆಕ್ಷೇಪಣೆ ಇದೆ. ಆದ್ದರಿಂದ ನಮ್ಮ ಇಡೀ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಇದನ್ನು ಸಹಿತ ಮಾದರಿ ಬ್ಯಾಲೆಟ್ನಿಂದ ಮುಂದುವರಿಬೇಕು ಅಂತೇಳಿ ಲೋಕಲ್ ಚುನಾವಣೆಗಳಲ್ಲಿ ಈಗೇನು ತೀರ್ಮಾನ ತೆಗೆದುಕೊಂಡಿದ್ದಾರೋ ಇದು ಸ್ವಾಗತಾರ್ಹ. ಇದು ಎಲ್ಲ ಕಡೆಯಲ್ಲೂ ಆಗಬೇಕು ಅನ್ನೋದಕ್ಕೆ ನಾನು ಒತ್ತಾಯ ಮಾಡ್ತೀನಿ.